ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಕರ ರಾಶಿಯವರ ಮಾರ್ಚ್ ತಿಂಗಳ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಮಕರ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಏಯ್ಟ್ ಆಫ್ ವಾಂಡ್ಸ್ ಬಂದಿದೆ. ಏಯ್ಟ್ ಆಫ್ ವಾಂಡ್ಸ್ ಏನು ಹೇಳುತ್ತೆ ಅಂದರೆ, ಕೆಲವ್ರಿಗೆ ನಾನು ನೀವೇನಾದರೂ ವಿದೇಶಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ರೆ, ಫಾರಿನ್ ಲ್ಯಾಂಡ್ಗೆ, ಸ್ಟಡೀಸ್ಗೋ, ಕೆಲಸಕ್ಕೋ, ವೀಸಾ ಪಾಸ್ಪೋರ್ಟ್ ಕಾರ್ಡ್ ಅಂತ ಹೇಳ್ತೀವಿ, ಗ್ರೀನ್ ಸಿಗ್ನಲ್ ಕಾರ್ಡ್ ಅಂತ ಹೇಳ್ತೀವಿ, ಗೋ ಗೋ ಕಾರ್ಡ್ ಅಂತ ನಾನು ಹೇಳ್ತೀನಿ ಇನ್ ಜನ್ರಲ್ ಹೇಳೋದಾದರೆ ಕಾರ್ಡು. ಬಟ್ ಇನ್ನು ಕೆಲವರಿಗೆ waiting for communication. In case ನಿಮ್ಮ ಯಾವುದಾದ್ರೂ ಆಗಿರ್ಬೋದು, ನಿಮ್ಮದು ವೀಸಾ ವೆರಿಫಿಕೇಷನ್ ಇದೆಯೋ, ಪಾಸ್ಪೋರ್ಟ್ ವೆರಿಫಿಕೇಷನ್ ಇದೆಯೋ, ಸಮಥಿಂಗ್ ವೀಸಾ ವೆರಿಫಿಕೇಷನ್, ಪಾಸ್ಪೋರ್ಟ್ದು ಏನೋ ಕಮ್ಯುನಿಕೇಷನ್, ಮೇಲ್ ಸಮಥಿಂಗ್, ಅದಕ್ಕೋಸ್ಕರ ವೇಟ್ ಮಾಡ್ತಿರಬೇಕು. ಇನ್ ಲವ್ ಲೈಫ್ ರೀಡಿಂಗ್ ಬಂದರೆ ವೇಟಿಂಗ್ ಫಾರ್ ಕಮ್ಯುನಿಕೇಷನ್, ನಿಮ್ಮ ಪರ್ಸನ್ ನಿಮ್ಮ ಜೊತೆ ಮಾತಾಡಲಿ, ಮೆಸೇಜ್ಗೆ ರಿಪ್ಲೈ ಮಾಡಲಿ, ರೆಸ್ಪಾನ್ಸ್ ಮಾಡಲಿ ಅಂತ ವೇಟ್ ಮಾಡ್ತಾಯಿದ್ದಾರೆ. ಮಿಸ್ಸಿಂಗ್ ಕಮ್ಯುನಿಕೇಷನ್ ಅಂತ ಹೇಳ್ತೀನಿ. ಅವ್ರ ಜೊತೆ ಕಮ್ಯುನಿಕೇಷನ್ನ ನೀವು ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ಸೊ ನೀವು ಕೇಳ್ಬೋದು, ಕಮ್ಯುನಿಕೇಷನ್ ಆಗುತ್ತಾ, ನಾವು ವೇಟ್ ಮಾಡ್ತಾ ಇದ್ದೀವಿ ಅಂದರೆ. ಕೆಲವರು ಖಂಡಿತವಾಗ್ಲೂ ಕಮ್ಯುನಿಕೇಷನ್ will happen ಅಂತ ಕಾರ್ಡ್ ಹೇಳುತ್ತೆ. ಸೂನ್ ಆರ್ ಲೇಟರ್ ಅಂತ ಹೇಳ್ತೀನಿ ನಾನು. ಇದೇ ಮಂತೇ ಕಮ್ಯುನಿಕೇಷನ್ ಆಗಿಬಿಡುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಈ ಮಂತಿಂದ ತ್ರೀ ಮಂತ್ಸ್ವರೆಗೂ ಆಗ್ಬೋದು. ತುಂಬ ಸ್ಟಬರ್ನ್ ಎನರ್ಜಿ ಇದೆ ನನಗೆ, ತುಂಬ ಗಟ್ಟಿ ಕಲ್ಲು ಮನ್ಸು ಮಾಡ್ಕೊಂಡು ಕುಂತ್ಕೊಂಡಿದ್ದೀರಾ ನೀವು ಅದರ್ ಪರ್ಸನ್ ಅಂತ ಹೇಳ್ಬೋದು. ಸ್ಟಾಕಿಂಗ್ ಎನರ್ಜಿ ಅಂತ ಹೇಳ್ತೀವಿ, ಸ್ಪೈ ಮಾಡೋದು, ನಿಮ್ಮನ್ನು ಗಮನಿಸ್ತಾ ಇರ್ತಾರೆ ಸೋಷಲ್ ಮೀಡ್ಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ನಲ್ಲಿ, ಸಮಥಿಂಗ್, ಈವನ್ ವಾಟ್ಸಪ್ಪಲ್ಲಿ ನಿಮ್ಮ ಸ್ಟೇಟಸ್ ಚೆಕ್ ಮಾಡೋದು, ಡಿ ಪಿ ಮಾಡೋದು, ಸಮಥಿಂಗ್ ನೀವು ಏನು ಮಾಡ್ತಾರೆ ಏನಿಲ್ಲ, ಸ್ಪೈಯಿಂಗ್ ಆನ್ you ಅಂತ ಹೇಳ್ತೀನಿ. ಅಥವಾ ನೀವು ಸ್ಪೈ ಮಾಡ್ತಾ ಇದ್ದೀರಾ ಅವ್ರ ಫ್ರೆಂಡ್ಸ್ ಹತ್ರ, ಅವ್ರಿಗೆ ಗೊತ್ತಿರೋರ ಹತ್ರ, ಅವ್ರ ಬಗ್ಗೆ ತಿಳ್ಕೊಳ್ತಾ ಇರ್ಬೋದು ಅಂತ ಕಾರ್ಡ್ ಹೇಳುತ್ತೆ. ಸೆಕೆಂಡ್ ನನಗೆ ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ವರ್ಕ್ ಲೈಫಲ್ಲಿ ಹಂಡ್ರೆಡ್ ಸ ಪರ್ಸೆಂಟ್ ಕೊಟ್ಟು ನೀವು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಸೊ ಅಲ್ಲೂ ಕೂಡ ನೀಡ್ ಲಾಟ್ ಆಫ್ ಕಮ್ಯುನಿಕೇಷನ್ ಅಂತ ಹೇಳುತ್ತೆ. ಫೇಸ್ ಟು ಫೇಸ್ ಕಮ್ಯುನಿಕೇಷನ್ ಬೇಕಾಗಿದೆ ನಿಮಗೆ. ಥರ್ಡ್ ಕಾರ್ಡ್ ನನಗೆ ಏಯ್ಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಖಂಡಿತವಾಗ್ಲೂ ಕಮ್ಯುನಿಕೇಷನ್ ಬರುತ್ತೆ, ಒಂದು ಕ್ಲಾರಿಟಿ ಬರುತ್ತೆ ಈ ರಿಲೇಷನ್ಶಿಪ್ ಬಗ್ಗೆ ಅಂತ ಹೇಳ್ಬೋದು. ಸೊ ಆ ಕ್ಲಾರಿಟಿ ಬಂದಮೇಲೆ ನೀವು ವಾಕಿಂಗ್ ಅವೇ ಫ್ರಮ್ ಪರ್ಸನ್ ಅಥವಾ ರಿಲೇಷನ್ಶಿಪ್ ಅಂತ ಅವ್ರನ್ನ ಬಿಟ್ಟು ಹೋಗ್ಬೋದು ನೀವು. ವೈಸ್ ವರ್ಸ ರೀಡಿಂಗ್ ಇರ್ಬೋದು, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗ್ಬೋದು ಅಂತ ಕೂಡ ಕಾರ್ಡ್ ಹೇಳುತ್ತೆ. ನೋ I am done ಅಂತ, ಇಲ್ಲಿ ನೀನು ಮುಂದೆ ಇಲ್ಲಿ ಇರೋಕ್ಕಾಗಲ್ಲ. ಸೊ ಒಂದು ಕ್ಲಿಯರ್ ಕಟ್ ಅವ್ರ ಜೊತೆ ನಾನು ಅಡ್ಜಸ್ಟ್ ಆಗಲ್ಲ, ಅವರು ಅವ್ರ ಥಿಂಕಿಂಗ್ ಬೇರೆ, ನಿಮ್ಮ ಥಿಂಕಿಂಗ್ ಬೇರೆ, ಸಮಥಿಂಗ್ ಅಪೋಸಿಟ್ ಪೋಲ್ಸ್ ಅಂತ ಅನಿಸುತ್ತೆ ನಿಮಗೆ. ಫೋರ್ತ್ ಕಾರ್ಡ್ ನನಗೆ ಫೂಲ್ ಕಾರ್ಡ್ ಬಂದಿದೆ.
ಫೂಲ್ ಕಾರ್ಡ್ ಒಂದು ಬ್ಯಾಗ್ನ, ಬ್ಯಾಗ್ ಪ್ಯಾಕಿಂಗ್ನ ರೀಪ್ರೆಸೆಂಟ್ ಮಾಡುತ್ತೆ. ಮೇ ಬಿ ನೀವು ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಎಲ್ಲಿಗಾದ್ರೂ ಹೋಗ್ಬೋದು ಅಂತ ಹೇಳ್ತೀನಿ. ನಾನು ಆಲ್ರೆಡಿ ಹೇಳಿದೆ. ಸೊ ಫಾರಿನ್ ಕಂಟ್ರಿಗೆಲ್ಲ ಹೋಗೋ ಚಾನ್ಸಸ್ ಇದೆ, ಅಥವಾ ಫಾರಿನ್ ಕಂಟ್ರಿಯಿಂದ ಇಂಡ್ಯಾಕ್ಕೆ ಬರೋ ಪ್ಲ್ಯಾನ್ ಕೂಡ ಇರ್ಬೋದು ಕೆಲವ್ರದ್ದು ಅಂತ ಹೇಳ್ಬೋದು. ಸಮಥಿಂಗ್ ಬೋತ್ ಫೂಲ್ ಕಾರ್ಡ್ ಇರೋದ್ರಿಂದ both of you are getting a second chance ಹೇಳ್ತೀನಿ. ಇನ್ ಕೇಸ್ ಕ್ರಾಸ್ ವಾಚರ್ಸ್ ಅಂದರೆ ಬೇರೆ ರಾಶಿಯವ್ರು ಯಾರಾದರೂ ಈ Reading ನೋಡ್ತಾ ಇದ್ದರೆ, ಮಕರ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿದ್ದರು ಆಗಿದ್ದರೆ ನಿಮಗೂ ಸೆಕೆಂಡ್ ಚಾನ್ಸ್ ಸಿಗುವಂಥ ಚಾನ್ಸಸ್ ಇದೆ. ಮಕರ ರಾಶಿಯವ್ರಿಗೂ ಸೆಕೆಂಡ್ ಚಾನ್ಸ್ ಕೊಡ್ತಾರೆ ನಿಮ್ಮ ವ್ಯಕ್ತಿ ಅಂತ ಹೇಳ್ಬೋದು. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ನಿಮ್ಮ ರಿಲೇಷನ್ಶಿಪ್ನಲ್ಲಿ ಇದ್ದರೆ ಅದು ಈ ತಿಂಗಳು ಮುಗಿಯುತ್ತೆ, ಓವರ್ ಆಗುತ್ತೆ. ಮಿಸ್ ಮಿಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಓವರ್ ಆಗುತ್ತೆ ಅಂತ. Lot of patience is needed. Patience, ತಾಳ್ಮೆ ತುಂಬ ಅಗತ್ಯ ಅದ ನಿಮಗೂ ನಿಮ್ಮ ಪರ್ಸನ್ಗೂ. ತುಂಬ ಹರ್ಟ್ ಆಗಿದ್ದೀರಾ, may be lot of hurt ಮುಂದೆನೂ ಇರ್ಬೋದು, ಹಿಂದೆನೂ ಆಗಿದ್ದೀರಾ. One of you one of you will give up ಅಂತ ಕಾರ್ಡ್ ಹೇಳುತ್ತೆ. ಇಬ್ಬರಲ್ಲೊಬ್ಬರು ಗಿವ್ ಅಪ್ ಮಾಡ್ತೀರಾ ಅಂತ ಕಾರ್ಡ್ ಹೇಳ್ತಾ ಇದೆ. ಸಮ್ಟೈಮ್ಸ್ ನಾವು ಫಿಫ್ತ್ ಕಾರ್ಡ್ ನನಗೆ four of cups, sixth seven of pentacles ಬಂದಿದೆ. ಕೆಲವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಡೆವಿಲ್ ಕೂಡ ಇದೆ ನನಗೆ. ಸಫರಿಂಗ್ ಫ್ರಮ್ ಡಿಪ್ರೆಷನ್ ಅಂತ ಹೇಳುತ್ತೆ. ಇದು ಎಲ್ರಿಗೂ ಅನ್ವಯಿಸಲ್ಲ, ಕೆಲವರಿಗೆ. ಅಡಿಕ್ಷನ್, ಡ್ರಿಂಕಿಂಗ್, ಮೇ ಬಿ ನಿಮ್ಮಲ್ಲಿ ಕೆಲವರು ಡ್ರಿಂಕಿಂಗ್ ಅಡಿಕ್ಟ್ ಆಗುವಂಥ ಅನ್ಸ್ ಚಾನ್ಸಸ್ ಇದೆ. ಅಥವಾ ಯಾರನ್ನೋ ಮರೆಯೋದಕ್ಕೋಸ್ಕರ ನಾನು ಈ ಚಟಗಳನ್ನ ಕಲ್ತಿದ್ದೀನಿ, ನಾನು ಕುಡಿತಾ ಇದ್ದೀನಿ ಅಂತ ಹೇಳ್ಬೋದು. ಸಮಥಿಂಗ್ ಯಾರೋ ನಿಮ್ಮನ್ನು ಅವಾಯ್ಡ್ ಮಾಡ್ಬೋದು ಈ ಮಂತು, ನೀವು ಅವ್ರನ್ನ ಅವಾಯ್ಡ್ ಮಾಡಿರ್ಬೋದು. ಫ್ರೆಂಡ್ಸ್ ಇರ್ಬೋದು ಅವರು. ನೀವು ತುಂಬ ಕಾಲ್ ಮಾಡ್ತಾಯಿದ್ದೀರಾ, ಮೆಸೇಜ್ ಮಾಡ್ತೀರಾ, ತುಂಬ ಡೆಸ್ಪ್ರೇಟ್ಲಿ ಏನೋ ಟ್ರೈ ಮಾಡ್ತಾಯಿದ್ದೀರಾ, ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳ್ಬೋದು. ಕಾರ್ಡ್ ಕೂಡ ಅದನ್ನೇ ರೀಪ್ರೆಸೆಂಟ್ ಮಾಡುತ್ತೆ. ಲಾಸ್ಟ್ ಕಾರ್ಡ್ ನನಗೆ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. ತುಂಬ ಕಾನ್ಫಿಡೆಂಟ್ ಲುಕ್ಕಿಂಗ್ ಪರ್ಸನ್ ನಿಮ್ಮ ಲೈಫಲ್ಲಿ ಬರ್ತಾರೆ. ಅವರಿಗೆ ನಿಮ್ಮ ನಿಮ್ಮ ಪಾಸ್ಟ್ ಬಗ್ಗೆ ಏನಾಯಿತು ಯಾವುದು ಬೇಕಾಗಿಲ್ಲ. ಸೊ ಯಾರಾದರೂ ಮದುವೆಗೆ ಟ್ರೈ ಮಾಡ್ತಾಯಿದ್ರೆ ಖಂಡಿತ ಒಳ್ಳೆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ, ಮದುವೆ ಫಿಕ್ಸ್ ಆಗುತ್ತೆ ಅಂತ ಹೇಳ್ತೀನಿ. ಜಾಬ್ ಟ್ರೈ ಮಾಡ್ತಾಯಿದ್ರೆ ಖಂಡಿತ ಜಾಬ್ ಕೂಡ ಸಿಗುತ್ತೆ ನಿಮಗೆ. ನಾನು ಸ್ವಿಚ್ ವರ್ಡ್ನ ಹೇಳಿದ್ದೀನಿ, ನಿಮ್ಗೆ ಏನೇ ಇರಲಿ just wolf magic begin, wolf magic begin ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಬೇಕಿದ್ದರೆ ಆ ಕೆಳಗಡೆ ಕಮೆಂಟ್ಸ್ನ ಓದಿ ನೀವು, ಗ್ರ್ಯಾಟಿಟ್ಯೂಡ್ನ ತೋರಿಸ್ತಾ ಇದ್ದಾರೆ. It will work hundred percently, ಅದು ವರ್ಕ್ ಆಗೇ ಆಗುತ್ತೆ. ಯಾರಿಗಾದ್ರೂ ಡೌಟ್ ಇದ್ದರೆ ಯಾವುದೇ ಡೌಟ್ನ ಇಟ್ಕೊಳ್ಬೇಡಿ. ನೀವು ಜಾಬಿಗೆ ಟ್ರೈ ಮಾಡ್ತಾಯಿದ್ರೆ, ನೀವು ಕಾಲೇಜ್ ಸ್ಟೂಡೆಂಟ್ ಆಗಿದ್ದರೆ, ಎಕ್ಸಾಮ್ಸ್ ಇದೆ ನಿಮ್ಮದು ಅಂದರೂ ಕೂಡ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ಟ್ರೈ ಮಾಡಿಬಿಟ್ಟು ನನಗೆ ಹೇಳಿ ರಿಸಲ್ಟ್ ಏನಾಯಿತು ಅಂತ. Thank you.